Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು ಶಂಕರರ ಜಯಂತಿ ಹಾಗೂ ರಾಮಾನುಜಾಚಾರ್ಯರ ಜಯಂತಿ. ಅದರಿಂದ ಶಂಕರರ ಬಗ್ಗೆ ಕೆಲವು ಕಿರುಪರಿಚಯವನ್ನು ನಾವು ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶಂಕರ ಜಯಂತಿ ದಿನಾಂಕ ಎರಡು ಐದು ಶುಕ್ರವಾರ ಬಂದಿದೆ. ಇವತ್ತಿನ ದಿನ ಶಂಕರ ಜಯಂತಿಯನ್ನು ಎಲ್ಲ ನಮ್ಮ ದೇಶದಲ್ಲೇ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ವೈಶಾಖ ಶುದ್ಧ ಪಂಚಮಿಯಂದು ಶ್ರೀ ಶಂಕರ ಜಯಂತಿ ದಿನವನ್ನು ಭಾರತ ಸರ್ಕಾರ ದಾರ್ಶನಿಕರ ದಿನ ಎಂದು ಘೋಷಿಸಿದೆ. ಶ್ರೀ ಶಂಕರ ಜಯಂತಿ ವೈಶಾಖ ಶುದ್ಧ ಪಂಚಮಿ, ಕಾಲಾಕೃತ ಶಕ ಏಳ್ನೂರ ಎಂಬತ್ತೆಂಟರಿಂದ ಎಂಟುನೂರ ಇಪ್ಪತ್ತು. ತಾಯಿ ತಂದೆ ಯಾರ್ಯಾರು ಅಂದರೆ ಆರ್ಯಾಂಬ ಮತ್ತು ಶಿವಗುರು. ತಂದೆ ಆರ್ಯಾಂಬ, ತಾಯಿ ಆರ್ಯಾಂಬ, ತ ತಂದೆ ಶಿವಗುರು. ಜನ್ಮಸ್ಥಳ ಇವ್ರದ್ದು ಕೇರಳದ ಪೂರ್ಣ ನದಿ ತೀರದ ಕಾಲಡಿ. ಸನ್ಯಾಸ ಸ್ವೀಕಾರ ಇವರು ಎಂಟನೇ ವರ್ಷದಲ್ಲಿ ಮಾಡ್ತಾರೆ. ಇವರ ಗುರುಗಳು ಶ್ರೀ ಗೋವಿಂದ ಭಗವತ್ಪಾದರು. ಇವರು ಪ್ರತಿಪಾದಿಸಿದ ದರ್ಶನ ಅದ್ವೈತ ಸಿದ್ಧಾಂತ. ಇವರು ಯಾವುದು ಪ್ರತಿಷ್ಠಾಪನೆ ಮಾಡಿದ್ದು ಅಂದರೆ ಅದ್ವೈತ ಸಿದ್ಧಾಂತವನ್ನು ಇವರು ಪ್ರತಿಪಾದಿಸಿದರು. ಪಂಥಗಳು ಶಿವ, ವೈಷ್ಣವ, ಶಾಕ್ತಸೌರ, ಗಾಣಪತ್ಯ, ಕೌಮಾರ. ಪಂಚಾಯತನ ದೇವತೆಗಳು ಯಾವ್ಯಾವುದು? ಸೂರ್ಯ, ಗಣಪತಿ, ದುರ್ಗೆ, ಶಿವ, ವಿಷ್ಣು. ಶಂಕರರ ಮಾತೃಭಾಷೆ ಮಲಯಾಳಂ. ಶಂಕರರ ಸಂಪರ್ಕ ಭಾಷೆ ಸಂಸ್ಕೃತ. ಚಿನ್ನದ ನೆಲ್ಲಿಕಾಯಿ ಮಳೆ ಸುರಿಸಿದ ಸ್ತೋತ್ರ ಇವರು ಕನಕಧಾರ ಸ್ತೋತ್ರ. ಕನಕಧಾರ ಸ್ತೋತ್ರವನ್ನು ನೀವೆಲ್ಲ ಹೇಳ್ಕೊಳ್ಳಿ, ಭಾಳ ನಿಮಗೆ ಒಳ್ಳೆಯದಾಗತ್ತೆ. ನೆಲ್ಲಿಕಾಯಿ ಭಿಕ್ಷೆ ಇತ್ತ ಮನೆಯ ಹಿಂದಿನ ಹೆಸರು ಸ್ವರ್ಣ ತಿಲಂ. ಗುರುದ್ರೋಹ ತುಷಾಗ್ನಿಯಲ್ಲಿ ಆತ್ಮಸಮರ್ಪಿಸಿಕೊಂಡವರು ಕುಮಾರಿಲ ಭಟ್ಟರು, ಕುಮಾರ್ಲ ಭಟ್. ಶಂಕರರು ಶಿಷ್ಯಂದಿರು ಮತ್ತು ಪೀಠಗಳ ಪ್ರಥಮಾಚಾರ್ಯರು ಪದ್ಮ ಮಾ ಪದ್ಮಪಾ ಪದ್ಮಪಾದಾಚಾರ್ಯ, ಹಸ್ತಮಲಾಕಾಚಾರ್ಯ, ತೋಟಕಾಚಾರ್ಯ, ಸುರೇಶಾಚಾರ್ಯ ಇವರು ಶಶ್ ಶಂಕರರ ಶಿಷ್ಯಂದಿರು.
ಪದ್ಮಪಾಚಾರ್ಯರು ಪೂರ್ವನಾಮ ಸನಂದನ, ಸುರೇಶಾಚಾರ್ಯರ ಪೂರ್ವನಾಮ ಮಂಡನ ಮಿಶ್ರ. ರಚಿಸಿದ ಗ್ರಂಥಗಳು ಇವರು ಐವತ್ನಾಲ್ಕು. ರಚಿಸಿದ ಕೊನೆಯ ಗ್ರಂಥ ವಿವೇಕ ಚೂಡಾಮಣಿ. ಪ್ರಸ್ಥನತ್ರಯಗಳು ಬ್ರಹ್ಮಸೂತ್ರ, ಭಗವದ್ಗೀತೆ, ಉಪನಿಷತ್ತುಗಳು. ಬ್ರಹ್ಮಸೂತ್ರ ಐವತ್ತೈ ಐನೂರೈವತ್ತೈದು ಸೂತ್ರಗಳು ಇವ್ರದ್ದು. ಭಗವದ್ಗೀತೆ ಹದಿನೆಂಟು ಅಧ್ಯಾಯ ವ್ಯಾಖ್ಯಾನ, ಏಳ್ನೂರು ಶ್ಲೋಕಗಳು. ಉಪನಿಷತ್ತುಗಳು ಹತ್ತು. ರಚಿಸಿದ ಸ್ತೋತ್ರಗಳು ಎಪ್ಪತ್ತೆರಡು. ಕಾಶ್ಮೀರದಲ್ಲಿ ಕುಷ್ಠರೋಗಿಯ ಮೋಕ್ಷಕ್ಕಾಗಿ ಹೇಳಿದ ಸ್ತೋತ್ರ ಏಕಶ್ಲೋಕಿ ಕಿಂ ಜ್ಯೋತಿಸ್ತವ. ನೋಡಿ, ಕುಷ್ಠರೋಗ ನಿವಾರಣೆ ಆಗಬೇಕಾದ್ರೆ ಇವರು ಏನು ಮಾಡಿದ್ರು ಅಂದರೆ ಏಕಶ್ಲೋಕಿ ಕಿಂ ಜ್ಯೋತಿಸ್ತವ ಶ್ಲೋಕವನ್ನು ಇವರು ಹೇಳ್ತಾರೆ. ಅವಾಗ ಕುಷ್ಠರೋಗವನ್ನು ಹೋಗಲಾಡಿಸ್ತಾರೆ. ಕಾಶಿಯಲ್ಲಿ ರಚಿಸಿದ ಸ್ತೋತ್ರಗಳು ಕಾಲಭೈರವಾಷ್ಟಕ, ಮನೀಷಾ ಪಂಚಕ, ಅನ್ನಪೂರ್ಣ ಸ್ತೋತ್ರ, ಕಾಶಿ ಸ್ತೋತ್ರ. ಚತುರಾಮ್ನಾಯ ಪೀಠಗಳು ಮತ್ತು ಪೀಠಗಳು ಪ್ರಥಮಾಚಾರ್ಯರು ಶೃಂಗೇರಿ ಪೀಠ ಸುರೇಶಾಚಾರ್ಯರು, ದಕ್ಷಿಣ ಜಗನ್ನಾಥ ಪೀಠ ಪದ್ಮಪಾದಾಚಾರ್ಯರು, ಪೂರ್ವ ದ್ವಾರಕಾ ಪೀಠ ಅಸ್ತಮಾಚಾರ್ಯರು ಪಶ್ಚಿಮ, ಜ್ಯೋತಿಷ್ಮತಿ ಪೀಠ ತೋಟಕಾಚಾರ್ಯರು ಉತ್ತರ ಪೀಠಗಳು. ದೇವ್ ಪೀಠಗಳ ಯಾವುದು? ದೇವದೇವಿಯರು ಚಂದ್ರಮೌಳೇಶ್ವರ ಶಾರದಾದೇವಿ, ಜಗನ್ನಾಥ ವಿಮಲಾದೇವಿ, ಸಿದ್ದೇಶ್ವರ ಭದ್ರಕಾಳಿ, ನಾರಾಯಣ ಪೂರ್ಣದೇವಿ. ಪವಿತ್ರ ತೀರ್ಥಗಳು ಯಾವುದಂದರೆ ತುಂಗಾ, ಗೋಮತಿ, ಅಲಕಾನಂದ, ಪೂರ್ವ ಸಮುದ್ರ. ಸರ್ವಜ್ಞ ಪೀಠಾರೋಹಣ ಕಾಶ್ಮೀರ ಶಂಕರರ ಗಿರಿಯಲ್ಲಿರುವ ಶಾರದಾ ಮಂದಿರ. ಶಂಕರರು ಮಹಾಸಿದ್ಧಾಂತ ಯಾವುದು? ಬ್ರಹ್ಮ ಸತ್ಯಂ ಜಗನ್ನಿತ್ಯ ಜೀವೋ ಬ್ರಹ್ಮ ವ ನಾಪರಃ ಅರ್ಥ ಬ್ರಹ್ಮವೋ ಸತ್ಯ ಜಗತ್ತು ಮಿಥ್ಯಾ ಜೀವವೋ ಬ್ರಹ್ಮಕ್ಕಿಂತ ಬೇರೆಯಲ್ಲ. ಶಂಕರ ಸಾಧನೆ ಅಷ್ಟವರ್ಷೇ ಚತುರ್ವೇದಿ, ಎಂಟನೇ ವರ್ಷಕ್ಕೆ ನಾಲ್ಕು ವೇದಗಳ ಅಧ್ಯಯನ. ದ್ವಾದಶೇ ಸರ್ವಶಾಸ್ತ್ರವೇದ್, ಹನ್ನೆರಡನೇ ವರ್ಷಕ್ಕೆ ಸಕಲ ಶಾಸ್ತ್ರಗಳ ಪಾಂಡಿತ್ಯ. ಷೋಡಶೇ ಕೃತವಾನ್ ಭಾಷ್ಯ ಭಾಷ್ಯಂ, ಹದಿನಾರನೇ ವರ್ಷಕ್ಕೆ ಭಾಷ್ಯ ರಚನೆ. ಮೂವತ್ತೆರಡನೇ ವರ್ಷಕ್ಕೆ ದೇಹತ್ಯಾಗ. ದೇಹತ್ಯಾಗ ಕೇದಾರನಾಥ ವಿಶಾಖ ಶುದ್ಧ ದ್ವಾದಶಿ ದಿನ ಇವರು ದೇಹತ್ಯಾಗ ಮಾಡ್ತಾರೆ ಕೇದಾರನಾಥದಲ್ಲಿ. ಗೊತ್ತಾಯ್ತಾ? ಇವರ ಬಗ್ಗೆ ನಾವು, ಇವರು ನಮ್ಮ ಜಗತ್ ಗುರುಗಳು ಇವರು. ಗೊತ್ತಾಯ್ತಾ? ಈ ಜಗದ್ಗುರುಗಳಿಗೆ ನಾವು ನಮನವನ್ನು ಸಲ್ಲಿಸಬೇಕು. ನಮನವನ್ನು ಸಲ್ಲಿಸಿದಾಗ ನಾವು ಅವರ ಒಂದು ಮಾಡಿದ ಸಾಧನೆಗೆ ಫಲ ಕೊಟ್ಟಾಗತ್ತೆ. ಗೊತ್ತಾಯ್ತಾ? ಹ್ಞೂ ಗಳಿಗೆ ವಂದಿಸೋಣ.
ದೀರ್ಘತಮಾ ಮಾಮ ತೇಜೋ ಯಜುರ್ವಾನ್ ದಶಮೇ ಯುಗೆ ಅಪಾಮರ್ತಂ ಯತೀನಾಂ ಬ್ರಹ್ಮ ಭವತಿ ಸಾರಥಿಃ. ಯೋ ದೇವಾನಾಂ ಪ್ರಥಮಂ ಪುರಸ್ತಾದ್ವಿಶ್ವೋ ಧಿಯೋ ರುದ್ರೋ ಮಹರ್ಷಿ ಹಿರಣ್ಯಗರ್ಭ ಪಶ್ಯತ ಜಾಯಮಾನಗಂ ಸನೋ ದೇವಶುಭಯಾ ಸ್ಮೃತ್ಯಾ ಸಂಯುನಕ್ತು. ಯಸ್ಮಾತ್ ಪರಂ ನಾಪರಮಸ್ತಿ ಕಿಂಚಿತ್ ಯಸ್ಮಾನ್ನಾಣೀಯೋ ನ ಜ್ಯಾಯೋಸ್ತು ಕಶ್ಚಿತ್. ವೃಕ್ಷ ಇವ ಸ್ತಬ್ಧೋ ದಿವಿ ತಿಷ್ಠತ್ಯೇಕಸ್ತೇನೇದಂ ಪೂರ್ಣಂ ಪುರುಷೇಣ ಸರ್ವಂ. ನ ಕರ್ಮಣಾ ನ ಪ್ರಜಯಾ ಧನೇನ ತ್ಯಾಗೇನೈಕೆ ಅಮೃತತ್ವಮಾನುಷುಃ. ಪರೇಣ ನಾಕಂ ನಿಹಿತಂ ಗುಹಾಯಾಂ ವಿಭ್ರಾಜತೆ ತತ್ಯತಯೋ ವಿಶಂತಿ. ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥ ಸನ್ಯಾಸ ಯೋಗಾತಯ ಶುದ್ಧ ಸತ್ವಾ ತೇ ಬ್ರಹ್ಮಲೋಕೆ ತು ಪರಾಂತಕಾಲೇ ಪರ ಪರಾಂತಕಾಲೇ ಆಂತಕಾಲೇ ಪರಾ ಅಮೃತತ್ವರಿಮುಚ್ಯಂತೆ ಸರ್ವೇ. ದಹ್ರಂ ಪಾಪಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪುರಮಧ್ಯಸ್ಥಗುಸ್ತಂ ತತ್ರಾಪಿ ದಹ್ರಂ ಗಗನಂ ವಿಶೋಕಸ್ತಸ್ಮಿನ್ನಿದಂತಸ್ವಾತಿ ಸವ್ಯಂ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಪರಸ್ಸಮೀಶ್ವರಃ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.